ಹಾಯ್ ಎವ್ರಿವನ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನಾನು ನೋಡ್ರಿ ಭಾಳ ದಿನದ ಆದಮೇಲೆ ಲಾಂಗ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ. ನಮ್ಮ ಮಮ್ಮಿ ಪೂಜೆ ಮಾಡ್ಯಾರ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಸಂಡೇ ಸ್ಪೆಷಲ್ ಅಂತೇಳಿ ನಾವು ದೋಸೆ ಮಾಡಿದ್ವಿ ನೋಡ್ರಿ ಇವತ್ತು. ಮತ್ತು ಈವ್ನಿಂಗ್ ಟೈಮ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಟೈಮ್ 7 ಗಂಟೆ ಆಗೈತೆ ನೋಡ್ರಿ ಇವಾಗ. ನಮ್ಮ ಸಿಸ್ಟರ್ ಬಂದಿದ್ದಾರೆ, ಎಲ್ಲ ಕಾಯಿಪಲ್ಯನೂ ತೊಗೊಂಬಂದಿದ್ರು ನೋಡ್ರಿ. ನಾಳೆ ಎಳ್ಳಮಾವಾಸ್ಯೆ ಇರೋದ್ರಿಂದ ಏನೇನು ಬೇಕೆಲ್ಲ ಅದೆಲ್ಲ ತೊಗೊಂಬಂದಿದ್ರು ನೋಡ್ರಿ. ಕಾಯಿಪಲ್ಯ ನೋಡ್ರಿ ಇದು ಬದ್ನಿಕಾಯಿ, ಬೆಂಡೆಕಾಯಿ ಮತ್ತು ಸೌತೆಕಾಯಿ, ಗಜ್ರಿ, ಮೂಲಂಗಿ, ಬೆಳ್ಳುಳ್ಳಿ ಮತ್ತು ಪುಂಡಿ ಪಲ್ಯ ಇದೆಲ್ಲ ತೊಗೊಂಬಂದಿದ್ರು ನೋಡ್ರಿ. ಡಬ್ಬು ಮೆಣಸಿನ್ಕಾಯಿ ಅದೆಲ್ಲ. ಆಮೇಲೆ ಹೋಳ್ಗೆ ಮಾಡೋಕೆ ಕಡಲೆಬೇಳೆ ಮತ್ತು ಬಡೆ ಸೊಪ್ಪ, ಏಲಕ್ಕಿ ತರ್ಸಿದ್ರು ನೋಡ್ರಿ ಮಮ್ಮಿ, ಬ್ಯಾಳೆ ಖಾಲಿಯಾಗಿದ್ದು. ಇದೆಲ್ಲ ಕಾಯಿಪಲ್ಯ ಒಂದು ಕಡೆ ತೆಗೆದಿಡತ್ತೀವಿ ನೋಡ್ರಿ. ಎಗ್ ಪಪ್ ತಂದಿದ್ದಾರೆ ಮತ್ತು ಬಿಸ್ಕಿಟ, ಬ್ರೆಡ್ ಅವೆಲ್ಲ ತಂದಿದ್ರು ನೋಡ್ರಿ. ಉಸುಳಿ ತಂದಿದ್ರು ನೋಡ್ರಿ. ಅದನ್ನು ಕ್ಯಾರಿ ಬ್ಯಾಗ್ ಒಳಗಿಂದ ತೆಗ್ಯಾಕತ್ತೀನಿ ನೋಡ್ರಿ ನಾನು. ನಾಳೆ ಪಲ್ಯ ಮಾಡಕ್ಕೆ ಬೇಕಲ್ರಿ, ಹಾಗಾಗಿ ತಂದಾರ ನೋಡ್ರಿ ಉಸುಳಿ. ನಾನು ರೊಟ್ಟಿ ಮಾಡತ್ತೀನಿ ನೋಡ್ರಿ. ಇಲ್ಲಿ ಹಿಟ್ಟು ಚಾಣಿಸ್ಕೊಂಡೀನಿ ಮತ್ತು ಇಲ್ಲಿ ನೀರು ಇಟ್ಕೊಂಡಿನಿ ನೋಡ್ರಿ, ಬಿಸಿ ನೀರು. ಜಿಗಿ ಹಾಕಿ ಮಾಡ್ಬೇಕಂತೇಳಿ. ಜಿಗಿ ಹಾಕಿ ಮಾಡಲಿಲ್ಲ ಅಂದ್ರೆ ರೊಟ್ಟಿ ಆಗೋದಿಲ್ಲ ರೀ. ಹಂಚು ಕಾಯ್ದಿತ್ರಿ, ಹಾಗಾಗಿ ಸ್ವಲ್ಪ ಶೇಂಗಾ ಹುರ್ಕೊಳ್ಳೋಣ ಅಂತೇಳಿ ಶೇಂಗಾ ಹುರ್ಕೊಳಕತ್ತೀನಿ ನೋಡ್ರಿ, ಶೇಂಗಾ ಹೋಳ್ಗೆ ಮಾಡ್ಬೇಕಂತೇಳಿ. ನಮ್ಮ ಸಿಸ್ಟರ್ ಅವರು ಪುಂಡಿ ಪಲ್ಯ ಸೋಸ್ ಕೊಟ್ರು ನೋಡ್ರಿ ನನಗೆ. ಅದನ್ನು ಇಲ್ಲಿ ಬೇಯ್ಸಕ್ಕೆ ಇಡಾಕತ್ತೀನಿ ನೋಡ್ರಿ ನಾನು. ಶೇಂಗಾನು ಹುರ್ಕೊಂಡೆ ನೋಡ್ರಿ ನಾನು. ಇವಾಗ ಪುಂಡಿ ಪಲ್ಯ ಆಗೈತೆ ನೋಡ್ರಿ. ಇವಾಗ ಮಮ್ಮಿ ಅದನ್ನು ನೀರೊಳಗಿಂದ ತೆಗಿಯತ್ತಾರ ನೋಡ್ರಿ ಎಲ್ಲ. ಇವಾಗ ಮಮ್ಮಿ ಪುಂಡಿ ಪಲ್ಯ ಕುಟ್ಕೊಳತ್ತಾರ ನೋಡ್ರಿ. ಅದಕ್ಕೆ ಕೊತ್ತಂಬರಿ, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಉಪ್ಪು ಹಾಕೊಂಡಾರ ನೋಡ್ರಿ. ಲಾಸ್ಟಲ್ಲಿ ಸ್ವಲ್ಪ ಶೇಂಗಾದ ಕಾಳು ಹಾಕೊಂಡಾರ ನೋಡ್ರಿ. ಇವಾಗ ಪುಂಡಿ ಪಲ್ಯ ರೆಡಿ ಆಯ್ತು ನೋಡ್ರಿ ಇದು. ರೊಟ್ಟಿ ಮಾಡೋದಾದ್ಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಬೇಕಂತೇಳಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡು ಹುರ್ಕೊಳತ್ತೀನಿ ನೋಡ್ರಿ ಇಲ್ಲಿ. ಇವಾಗ ಮೆಣಸಿನ್ಕಾಯಿ ಚಟ್ನಿ ಮಾಡೋಕೆ ಮಿಕ್ಸಿಗೆ ಹಾಕೊಳತ್ತೀನಿ ನೋಡ್ರಿ ನಾನು. ಅದೇನು ಹುರ್ಕೊಂಡಿದ್ವಲ್ರಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಉಪ್ಪು ಮತ್ತು ಶೇಂಗಾದ ಕಾಳು, ಸ್ವಲ್ಪ ಬೆಳ್ಳುಳ್ಳಿ ತಪ್ಪಲ ಹಾಕಿ ಮಿಕ್ಸಿ ಒಳಗೆ ತೆಗೆದೆ ನೋಡ್ರಿ. ಇವಾಗ ಮೆಣಸಿನ್ಕಾಯಿ ಚಟ್ನಿ ರೆಡಿ ಆಯ್ತು ನೋಡ್ರಿ ಇದು. ಇವಾಗ ಶೇಂಗಾ ಚಟ್ನಿ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಸ್ವಲ್ಪ ಶೇಂಗಾ, ಬೆಳ್ಳುಳ್ಳಿ, ಕರಿಬೇವು, ಅರಿಶಿಣ, ಜೀರಿಗೆ, ಖಾರ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡ ಶೇಂಗಾ ಚಟ್ನಿ ಮಿಕ್ಸಿ ಒಳಗೆ ರುಬ್ಕೊಳತ್ತೀನಿ ನೋಡ್ರಿ. ಶೇಂಗಾ ಚಟ್ನಿ ರೆಡಿ ಆಯ್ತು ನೋಡ್ರಿ ಇದು.
ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ಇಟ್ಟೀನಿ ನೋಡ್ರಿ ಒಂದು ಕಡೆ. ಆಮೇಲೆ ಇನ್ನೊಂದು ಕಡೆ ನೋಡ್ರಿ ಸಜ್ಜಿ ಹಿಟ್ಟು ಕಲ್ಸ್ಕೊಳತ್ತೀನಿ ನೋಡ್ರಿ. ಅದು ಎಳ್ಳಮಾವಾಸ್ಯೆಗೆ ಸಜ್ಜಿ ಹಿಟ್ಟಿಂದ ಉಂಡೆ ಮಾಡ್ತಾರೆ. ಮತ್ತು ಬಿಸಿ ನೀರು ಕಾಸಕ್ಕೆ ಇಟ್ಟೀನಿ ನೋಡ್ರಿ. ಬಿಸಿ ನೀರೊಳಗೆ ಕಲಸ್ಬೇಕ್ರಿ ಅದನ್ನು. ನಾನಿಲ್ಲಿ ಕಲ್ಸಾತೀನಿ ನೋಡ್ರಿ. ಸ್ವಲ್ಪ ಸಜ್ಜಿ ಹಿಟ್ಟಿಗೆ ಉಪ್ಪು ಹಾಕೇನ್ರಿ. ಉಪ್ಪು ಹಾಕಿ ಸ್ವಲ್ಪ ಬಿಸಿ ನೀರಲ್ಲೇ ಕಲ್ಸ್ಕೊಳತ್ತೀನಿ ನೋಡ್ರಿ. ಈ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿಯೇ ಕಲ್ಸ್ಕೋಬೇಕು ನೋಡ್ರಿ. ನೋಡ್ರಿ, ಈ ರೀತಿ ಕಲಸ್ಕೊಂಡೀನಿ ನೋಡ್ರಿ ನಾನು. ಇಲ್ಲಿ ಶೇಂಗಾ ಹೂರಣ ತಕೊಂಡೆ ನೋಡ್ರಿ ಸ್ವಲ್ಪ. ಅದು ಉಂಡೆ ಮಾಡಕ್ಕೆ ಶೇಂಗಾ ಹೂರಣ ಬೇಕ್ರಿ. ಇಲ್ಲಿ ಮಮ್ಮಿ ಮಾಡತ್ತಾರ ನೋಡ್ರಿ, ಯಾವ ರೀತಿ ಮಾಡತ್ತಾರ ಅಂತೇಳಿ ನೋಡ್ರಿ ನೀವು. ನಮಗಂತೂ ಮಾಡಕ್ಕೆ ಬರಂಗಿಲ್ಲ, ಮಮ್ಮಿನೇ ಮಾಡತ್ತಾರ ನೋಡ್ರಿ. ಸ್ವಲ್ಪ ಹಿಟ್ಟನ್ನು ತಗೊಂಡ ಚಲೋ ತಂಗಿ ನಾದ್ಕೊಂಡಾರ ನೋಡ್ರಿ. ಮತ್ತು ಈ ರೀತಿ ರೆಡಿ ಮಾಡ್ಕೊಂಡಾರ ನೋಡ್ರಿ. ಅದಕ್ಕೆ ಸ್ವಲ್ಪ ಶೇಂಗಾದ ಹೂರಣ ಹಾಕ್ತಾರೆ ನೋಡ್ರಿ. ಒಂದು 2 ಚಮಚೆ, 2 ಚಮಚೆ ಹಾಕಿ ಅದನ್ನು ಈ ರೀತಿಯಾಗಿ ಮಾಡ್ತಾರೆ ನೋಡ್ರಿ. ಇವಾಗ ಸಜ್ಜಿ ಹಿಟ್ಟಿಂದ ಉಂಡೆ ರೆಡಿ ಅದು ನೋಡ್ರಿ. ಇವಾಗ ಈ ಉಂಡೆಗಳನ್ನು ಸ್ಟೀಮ್ ಮಾಡ್ಕೋಬೇಕು ನೋಡ್ರಿ. ನೀರು ಕಾಸಕ್ಕೆ ಇಟ್ಟಿವಿ ನೋಡ್ರಿ ಸ್ವಲ್ಪ. ಆಮೇಲೆ ಅದ್ರ ಮೇಲೆ ಈ ರೀತಿಯಾಗಿ ಚಾಣಗಿ ಮುಚ್ಚಿದ್ವಿ ನೋಡ್ರಿ. ಚಾಣಗಿ ಮುಚ್ಚಿ ಅದ್ರೊಳಗೆ ಎಲ್ಲ ಉಂಡೆಗಳನ್ನು ಇಟ್ವಿ ನೋಡ್ರಿ. ಒಂದು 10-12 ಅಷ್ಟೇ ಮಾಡಿದ್ವಿ ನೋಡ್ರಿ, ಯಾರೂ ತಿನ್ನೋದಿಲ್ಲ ಅಂತೇಳಿ. ಅದನ್ನು ಕಂಪಲ್ಸರಿ ಮಾಡಲೇಬೇಕು ನೋಡ್ರಿ. ಈ ರೀತಿಯಾಗಿ ಇಟ್ಕೊಂಡ್ವಿ ನೋಡ್ರಿ ಚಾಣಗಿ ಒಳಗೆ. ಉಂಡೆಗಳನ್ನು ಹಾಕಿ ಸ್ವಲ್ಪ ಮುಚ್ಚಿಟ್ಬಿಟ್ವಿ ನೋಡ್ರಿ. ಮುಚ್ಚಿದ್ರೆ ಸ್ವಲ್ಪ ಲಘು ಆಗತ್ತಂತೇಳಿ. ಇವಾಗ ಇದಾಗೈತೆ ನೋಡ್ರಿ. ಎಳ್ಳಮಾವಾಸ್ಯೆ ಸ್ಪೆಷಲ್ ಉಂಡೆ ರೆಡಿ ಅದು ನೋಡ್ರಿ. ನಮ್ದೆಲ್ಲ ಊಟ ಆದಮೇಲೆ ಬಾಂಡೆ ತಿಕ್ಕೊಂಡೆ ರೀ. ಬಾಂಡೆ ತಿಕ್ಕೊಂಡ ಕಿಚನ್ ಅದು ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಬೆಳಗ್ಗೆ ಮತ್ತು ಹೋಳಿಗೆ ಅದು ಮಾಡೋದಿರುತ್ತೆ ಅಂತೇಳಿ ಎಲ್ಲನೂ ಕ್ಲೀನ್ ಮಾಡಿ ಬಿಗ್ ಬಾಸ್ ನೋಡಿ ಆಮೇಲೆ 11 ಗಂಟೆಗೆ ಮಕ್ಕೊಂಡ್ವಿ ನೋಡ್ರಿ. ನಾನಂತೂ ಬಿಗ್ ಬಾಸ್ ಡೈಲಿ ಮಿಸ್ ಮಾಡದೆ ನೋಡ್ತೀನಿ ನೋಡ್ರಿ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡ್ತೀನಿ ರೀ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ಸಿಗುನಂತ್ರಿ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.